ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಕೇಳಿಸ್ಕೊಳ್ಳಿ, ಇವತ್ತು ನಾವು A I D S ವಿದ್ಯಾರ್ಥಿ ಸಂಘಟನೆಯಿಂದ ಇವತ್ತು ಏನೋ ಒಂದು ನೀಟ್ ಎಕ್ಸಾಮ್ ಅಲ್ಲಿ ಭ್ರಷ್ಟಾಚಾರ ಆಗಿದೆ, ಇವತ್ತು ಅದನ್ನ ಪ್ರಶ್ನೆ ಮಾಡೋ ನಿಟ್ಟಿನಲ್ಲಿ ಬಂದಿದೀವಿ. ಯಾಕಂದ್ರೆ ಇವತ್ತು ವಿದ್ಯಾರ್ಥಿಗಳಿಗೆ ಎಷ್ಟು ಅನ್ಯಾಯ ಆಗ್ತಿದ್ದಾರೆ ನಾವೆಲ್ಲರೂ ಕೂಡ ಗಮನಿಸ್ತಾ ಇರ್ಬೋದು ಫ್ರೆಂಡ್ಸ್. ಇವತ್ತು ನೀಟ್ ಅನ್ನ ಎಕ್ಸಾಮ್ ತಗೊಂಡ್ಬಂದ್ರು, ಇಡೀ ದೇಶಕ್ಕೆ ಒಂದು ಎಕ್ಸಾಮ್ ತಗೊಂಡ್ಬರ್ತೀವಿ, ವಿದ್ಯಾರ್ಥಿಗಳನ್ನ ಉದ್ಧಾರ ಮಾಡ್ತೀವಿ ಅನ್ನೋದನ್ನ ತಗೊಂಡ್ಬಂದ್ರು. ಬಟ್ ಇವತ್ತು ನೀವು ಗಮನಿಸ್ತಾ ಇರ್ಬೋದು ಫ್ರೆಂಡ್ಸ್, ನೀಟ್ ಅನ್ನ ಎಕ್ಸಾಮ್ ತಗೊಂಡ್ಬಂದ್ಮೇಲೆ ಎಷ್ಟು ದೊಡ್ಡ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ. ಯಾಕಂದ್ರೆ ಫ್ರೆಂಡ್ಸ್, ಇವತ್ತು ಸೆಂಟ್ರಲ್ ಅಲ್ಲಿ ಒಂದು ಎಕ್ಸಾಮ್ ಅಂತ ತಗೊಂಡ್ಬಂದ್ಮೇಲೆ ಎಲ್ಲರಿಗೂ ಕೂಡ ಒಂದೇ ತರ ರೂಲ್ಸ್ ಇರ್ಬೇಕು. ಬಟ್ ಇವತ್ತು ಮಾಡಿರೋದು ಫ್ರೆಂಡ್ಸ್, ಹರಿಯಾಣದಲ್ಲಿ ನೀವು ಗಮನಿಸಿರ್ಬೋದು, ಒಂದೇ ಸೆಂಟರ್ ಅಲ್ಲಿ ಆರು ಜನಕ್ಕೆ ಕ್ವಶನ್ ಪೇಪರ್ಗೆ ಸೇಮ್ ಸೀರಿಯಲ್ ನಂಬರ್ ಇದೆ.
ಸ್ಟ್ರೈಕ್ ನಡ್ತಿದೆ, ಸ್ಟ್ರೈಕ್ನಾಗ ಇದ್ದೀನಿ, ಸ್ಟ್ರೈಕ್ನಾಗ ಇದ್ದೀನಿ, ಸ್ಟ್ರೈಕ್ನಾಗ ಇದ್ದೀನಿ.
ಜೊತೆಗೆ ಫ್ರೆಂಡ್ಸ್, ಗ್ರೇಡ್ ಮಾರ್ಕ್ಸ್ ಕೊಡ್ತೀವಿ ಅಂತೇಳಿ, ಲೇಟ್ ಆಗಿ ಬಂದಿರೋ ಸ್ಟೂಡೆಂಟ್ಸ್ಗೆ ಗ್ರೇಡ್ ಮಾರ್ಕ್ಸ್ ಕೊಡ್ತೀವಿ ಅಂತೇಳಿ ಒಂದು ಸಾವಿರದಿಂದ ಹದಿನೈದು ಜನ ಹದಿನೈದು ನೂರು ಜನ ಸ್ಟೂಡೆಂಟ್ಸ್ ಗಳಿಗೆ ಗ್ರೇಡ್ಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಬದಲಿಗೆ ಬೇರೆ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಸೇಮ್ ತರ ರೂಲ್ಸ್ ಗಳನ್ನ ನಡೆಸಿದ್ದಾರೆ. ಫ್ರೆಂಡ್ಸ್, ಫಸ್ಟ್ ಆಫ್ ಆಲ್ ಐತಿಹಾಸಿಕವಾಗಿ ಒಂದೇ ಸಾರಿ ಅರವತ್ತೇಳು ಜನಕ್ಕೆ ಫಸ್ಟ್ ರ್ಯಾಂಕ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ಇದುವರೆಗೂ ಕೂಡ ನೀಟ್ ಎಕ್ಸಾಮ್ ನಡೆದಾಗ್ಲೂ ಕೂಡ ನೀವೆಲ್ಲರೂ ಕೂಡ ಗಮನಿಸಿರ್ಬೋದು, ಎಕ್ಸಾಮ್ ಅಲ್ಲಿ ಒಬ್ರ ಅಥವಾ ಇಬ್ರು ಫಸ್ಟ್ ರ್ಯಾಂಕ್ ತಗೊಳಕ್ ಸಾಧ್ಯ. ಬಟ್ ಇವತ್ತು ನೀವು ನಡೀತಾ ಇರೋದು ಗಮನಿಸಿರ್ಬೋದು ಫ್ರೆಂಡ್ಸ್, ಇವರು ಏನು ಸಿ ಇ ಟಿ ಎಕ್ಸಾಮ್ ನಡೀತಾ ಇತ್ತು ಸ್ಟೇಟ್ ಲೆವೆಲ್ ಇವತ್ತು ಮೆಡಿಕಲ್ ಸೀಟ್ಗೆ ಎಂಟ್ರೆನ್ಸ್ ಎಕ್ಸಾಮ್ ನಡೀತಾ ಇತ್ತು, ಅದರಲ್ಲಿ ಭ್ರಷ್ಟಾಚಾರ ನಡೆಯುತ್ತೆ ಅಂತೇಳಿ ಇವತ್ತು ನೀಟ್ ಎಕ್ಸಾಮ್ ನ ತಗೊಂಡ್ಬರ್ತೀವಿ, ಇಡೀ ದೇಶಕ್ಕೆ ಒಂದೇ ಎಕ್ಸಾಮ್ ತಗೊಂಡ್ಬರ್ತೀವಿ ಅಂತೇಳಿ ಇವರು ಅಪ್ಪನ್ ತರ ಇವತ್ತು ಭ್ರಷ್ಟಾಚಾರ ಮಾಡಕ್ ಕುತ್ಕೊಂಡಿದ್ದಾರೆ. ಇವತ್ತು ಬಡವರ ಮಕ್ಕಳಿಗೆ ಇನ್ನಷ್ಟು ದ್ರೋಹನ ಬಗೆದಕ್ಕೆ ಕೂತ್ಕೊಂಡಿದ್ದಾರೆ. ಯಾಕಂದ್ರೆ ಫ್ರೆಂಡ್ಸ್, ಇವತ್ತು ದುಡ್ಡಿದ್ದವ್ರಿಗೆ ಸೀಟ್ ಸಿಗೋ ತರ ಆಗ್ತಾ ಇದೆ. ನೀವೆಲ್ಲರೂ ಕೂಡ ಗಮನಿಸ್ತಾ ಇರ್ಬೋದು, ಇವತ್ತು ಕೂಡ ಐತಿಹಾಸಿಕದಲ್ಲಿ ಯಾರು ಕೂಡ ಅರವತ್ತೇಳು ಜನ ಒಂದೇ ಸರಿ ಫಸ್ಟ್ ರ್ಯಾಂಕ್ ತಗೊಂಡಿದ್ದು ಇತಿಹಾಸದಲ್ಲೇನೆ ಇಲ್ಲ. ಬಟ್ ಈ ಸಾರಿ ಫ್ರೆಂಡ್ಸ್ ಎಕ್ಸಾಮ್ಗೆ ಬಂದು ಅವರು ಸೆಂಟ್ರಲ್ ಕೂತ್ಕೊಂಡ್ಮೇಲೆ ಎಕ್ಸಾಮ್ ನಡೆಸಿರೋದು ಫ್ರೆಂಡ್ಸ್. ಮತ್ತು ಎಕ್ಸಾಮ್ ನಡೆಯೋ ಟೈಮಲ್ಲಿ ಕೂಡ ನಿಮ್ಗೆ ಗೊತ್ತಿರ್ಬೋದು ಅನ್ಸುತ್ತೆ, ಎಕ್ಸಾಮ್ ನಡೆಯೋಕ್ಕಿಂತ ಮುಂಚೆನೆ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ, ಕ್ವಶನ್ ಪೇಪರ್ ಲೀಕ್ ಆಗಿದೆ. ಆದ್ರೂ ಕೂಡ ಕ್ವಶನ್ ಪೇಪರ್ ನ ಎಕ್ಸಾಮ್ ನಡೆಸಿದ್ದಾರೆ ಫ್ರೆಂಡ್ಸ್. ಎಕ್ಸಾಮ್ ನಡೆಸಿದ ಮೇಲೆ ಎಷ್ಟು ಅನ್ಯಾಯ ಆಗಿದೆ ಅಂತ ನೀವು ಗೊತ್ತಿರ್ಬೋದು. ಅರವತ್ತು ಅರವತ್ತೇಳು ಜನಕ್ಕೆ ಸೇಮ್ ರ್ಯಾಂಕ್ ಬಂದಿದೆ. ಹರಿಯಾಣದಲ್ಲಿ ಒಂದೇ ರೂಮ್ ಅಲ್ಲಿ ಒಂದೇ ಸೆಂಟ್ರಲ್ ಕೂತ್ಕೊಂಡವ್ರಿಗೆ ಆರು ಜನಕ್ಕೆ ಸೇಮ್ ರ್ಯಾಂಕ್ ಬಂದಿದೆ. ಸೊ ಫ್ರೆಂಡ್ಸ್, ಇಷ್ಟು ಹಗರಣ ನಡೀತಾ ಇದ್ರು ಕೂಡ ಇದ್ರ ಬಗ್ಗೆ ಯಾವ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಪ್ರಶ್ನೆ ಎತ್ತುತ್ತಾ ಇಲ್ಲ.
ಸೊ ನಾವಿವತ್ತು ಬಡವ್ರ ಮಕ್ಕಳು, ರೈತ ಕಾರ್ಮಿಕರ ಮಕ್ಕಳು ಮೆಡಿಕಲ್ ಓದ್ಬೇಕಂತ ಕನಸು ಕಟ್ಕೊಂಡವ್ರು. ಸೊ ಈ ತರ ಅನ್ಯಾಯ ಆಗ್ತಾ ಇದೆ. ಸೊ ಇದನ್ನ ನಾವು ಸಹಿಸಬಾರ್ದು. ಭ್ರಷ್ಟಾಚಾರ ಯಾರು ತೊಡಗಿದ್ದಾರೆ ಅವ್ರಿಗೆ ಸರಿಯಾದ ಶಿಕ್ಷೆ ಆಗೋ ನಿಟ್ಟಿನಲ್ಲಿ ಮತ್ತು ನ್ಯಾಯಾಲಯಗಳು ಇದ್ರ ಬಗ್ಗೆ ಯೋಚನೆ ಮಾಡಿ ಯಾರು ಭ್ರಷ್ಟಾಚಾರ ತೊಡಗಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕಂತ ನಾವು ಕೇಳ್ತಾ ಇದೀವಿ.
ಅಂದ್ರೆ ಮರುಮಾ ಅಲ್ಲ, ಮರುಮಾಲ್ ಇದು ಮತ್ತೆ ಆಗ್ಬೇಕಂತ್ರ ಮರುಮಾ
ಸರ್, ಅದು ಯಾರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಜೊತೆಗೆ ಇವತ್ತೇನು ಬಡ ವಿದ್ಯಾರ್ಥಿ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ ಸರ್. ಈ ನೀಟ್ ಎಕ್ಸಾಮ್ ರಿಸಲ್ಟ್ ಕೂಡ ಯಾವ ಟೈಮಲ್ಲಿ ಬಿಟ್ರಂದ್ರೆ ಎಲೆಕ್ಷನ್ ಟೈಮಲ್ಲಿ. ಅದು ನಾಲ್ಕನೇ ತಾರೀಕು ರಿಸಲ್ಟ್ ಬರ್ತಾ ಇತ್ತು, ಎಲೆಕ್ಷನ್ ರಿಸಲ್ಟ್. ಆ ಟೈಮಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋದು ಅವ್ರಿಗೆ ಗೊತ್ತು. ಇದರಲ್ಲಿ ದೊಡ್ಡ ದೊಡ್ಡ ಕೋಚಿಂಗ್ ಮಾಫಿ ಸೆಂಟರ್ಗಳು ಇನ್ವಾಲ್ವ್ ಆಗಿದೆ ಸರ್. ಇದ್ರ ವಿರುದ್ಧ ನಾವು ಹೋರಾಟ ಕಟ್ತಾ ಇದೀವಿ. ಇವತ್ತು ಎಷ್ಟೋ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತ ಆಗ್ತಾರೆ ಈ ರೀತಿ ಮಾಡಿದ್ರೆ. ಜೊತೆಗೆ ಇವ್ರು ತಂದಿರೋ ಉದ್ದೇಶ ಕೂಡ ರಿಸಲ್ಟ್ ಬಿಟ್ಟಿರೋದು ಕೂಡ ಸರ್, ಅವತ್ತೆಲ್ಲಾ ಮೀಡಿಯಾಗಳು ಕೂಡ ಎಲೆಕ್ಷನ್ ರಿಸಲ್ಟ್ ಅಲ್ಲಿ ಇನ್ವಾಲ್ವ್ ಆಗ್ಬಿಟ್ಟಿರ್ತಾರೆ. ನಾವು ರಿಸಲ್ಟ್ ಬಿಟ್ಬಿಡೋಣ, ಸಿ ಟಿ ಅಲ್ಲ ನೀಟ್ ಸಿ ಟಿ ಅಲ್ಲ ನೀಟನ್ನ ಏನು ಬಿಟ್ಬಿಡೋಣ ರಿಸಲ್ಟ್ ಅಂತ ಬಿಟ್ರು. ಬಟ್ ವಿದ್ಯಾರ್ಥಿಗಳು ಎಷ್ಟೋ ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ ಸರ್, ಸಾವಿಗೀಡಾಗಿದ್ದಾರೆ. ಯಾಕಂದ್ರೆ ಅವ್ರ ಮನೇಲಿ ಎಷ್ಟೋ ಕಷ್ಟಗಳನ್ನ ಎದುರಿಸಿ ಇವತ್ತು ಓದ್ತಾ ಇರ್ತಾರೆ. ಅಂತ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ. ತಕ್ಕ ಶಿಕ್ಷೆ ಆಗ್ಬೇಕು ಅಂತ ನಾವು ಡಿಮ್ಯಾಂಡ್ ಇಟ್ಕೊಂಡು ಹೋರಾಟ ನಡೆಸ್ತಾ ಇದೀವಿ. ಜೊತೆಗೆ ಆರು ವರ್ಷದ ಹಿಂದೆ ಯಾವ್ದು ಸಿ ಟಿ ಇತ್ತು ಅದೇ ರೂಲ್ಸ್ ಬರ್ಬೇಕು. ಇದನ್ನ ನಾವು ಡಿಮ್ಯಾಂಡ್ ಇಟ್ಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ ಸರ್. ಇದು ಇಡೀ ರಾಜ್ಯದಾದ್ಯಂತ ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ನಾವು ಹೋರಾಟ ಮಾಡ್ತಾ ಇದೀವಿ. ಸುಮಾರು ಹತ್ತನೇ ತಾರೀಕಿಂದ ನಾವು ಎಲ್ಲಾ ಡಿಸ್ಟಿಕ್ ಅಲ್ಲಿ, ರಾಜ್ಯಗಳಲ್ಲಿ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದೀವಿ. ಇವತ್ತು ಸಿರುಗುಪ್ಪ ತಾಲೂಕಲ್ಲಿ ಈ ಒಂದು ವಿದ್ಯಾರ್ಥಿ ಪ್ರತಿಭಟನೆ ನಾವು ಹಮ್ಮಿಕೊಂಡಿದೀವಿ ಸರ್. ನನ್ನ ಹೆಸರು ಅನುಪಮ, ಅವ್ರ ಹೆಸರು ಶಾಂತಿ ಅಂತ ಹೇಳ್ಬಿಟ್ಟು. ನಮ್ದು ಬಳ್ಳಾರಿ ಜಿಲ್ಲಾ ಸಮಿತಿಯಿಂದ ಅವ್ರು ವೈಸ್ ಪ್ರೆಸಿಡೆಂಟು, ನಾನು ಡಿಸ್ಟಿಕ್ ಖಜಾನ್ಸಿ ಸರ್. ಇದನ್ನ ಮಾನ್ಯ ಯಾರು ಜಿಲ್ಲಾಧಿಕಾರಿ ಮುಖಾಂತರ ಪ್ರಧಾನಮಂತ್ರಿ ಅವರಿಗೆ ನಮ್ಮ ಬೇಡಿಕೆಯನ್ನ ಹೋಗಿ ನೀವು ಎಚ್ಚರಿಸಬೇಕು ಅಂತ ನಾವು ಕೇಳ್ಕೊಂತಾ ಇದೀವಿ ಸರ್.
ಮೌಲ್ಯಮಾಪನ ಮರುಪರೀಕ್ಷೆ ನಡಲೇಬೇಕಂತ ನಿಮ್ಮ ಉದ್ದೇಶ.
ಹೌದು sir.
Thank you. ಹಾಂ ಹಾಂ ಸ್ಟಾರ್ಟ್ ಮಾಡಿ.
ಹೊಸ ದೆಹಲಿ ಸ್ನೇಹಿತರೆ ಕೇಳಿಸ್ಕೊಳ್ಳಿ. ವಿಷಯ ಬಂದ್ಬಿಟ್ಟು ನೀಟ್ ಯುಜಿ ಹಗರಣದ ಕುರಿತುನಿಷ್ಠಕ್ಷಪಾತ ನ್ಯಾಯಾಂಗತನಿಖೆ ನಡೆಸಿ ಅಪರಾಧಿಗಳಿಗೆ ಶಿಕ್ಷೆ ನೀಡಲು ಆಗ್ರಹಿಸಿ ಮನವಿ. ಕೇಂದ್ರದಲ್ಲಿ ಎನ್ ಎಫ್ ಸಿ ಜಾರಿ ಮಾಡಿರುವ ಮಾಡುವಾಗ ನಮ್ಮ ವಿದ್ಯಾರ್ಥಿಗಳ ನಮ್ಮ ವಿದ್ಯಾರ್ಥಿ ಸಂಘಟನೆ A I D S O ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿತ್ತು. ವೈದ್ಯರು, ಪ್ರೊಫೆಸರ್ಗಳು, ತಜ್ಞರಿದ್ದ H C M I H C M I ಅನ್ನು ರದ್ದುಪಡಿಸಿ ಆರೋಗ್ಯ ವ್ಯವಸ್ಥೆಯ ವ್ಯವಸ್ಥೆಗೆ ಸಂಬಂಧವಿಲ್ಲದ ಕಾರ್ಪೊರೇಟ್ ಮನೆತನದ ಒಡೆತನದ ಒಡೆತನಗಳೊಂದಿಗೆ ಸಮ್ಮತಿ ಸಮ ಸಮಿತಿಯಾದ ಎನ್.
All India Democratic Students Organisation ಇವರ ವತಿಯಿಂದ ನಿಟ್ ಯುಜಿ ಹಗರಣ ಕುರಿತುನಿಷ್ಠಕ್ಷಪಾತ ನ್ಯಾಯಾಂಗತನಿಖೆ ನಡೆಸಿ ಅಪರಾಧಿಗಳಿಗೆ ಶಿಕ್ಷೆ ನೀಡಲು ವಿವಿಧ ಬೇಡಿಕೆ ಮನವಿ ಪತ್ರಗಳನ್ನು ಸಲ್ಲಿಸಿರುತ್ತಾರೆ. ಇದನ್ನು ಈ ದಿನವೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ಹೊಸದಿಲ್ಲಿಯವರಿಗೆ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಲಾಗುವುದನ್ನು ಈ ಮೂಲಕ ತಿಳಿಸುತ್ತೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.